ನಮಸ್ತೆ friends, welcome back to my channel Jaya Hegde Kannada YouTube channel. ದಾಸವಾಳ ಗಿಡಗಳು ನೋಡಿ ತುಂಬ ಚೆನ್ನಾಗಿ ಹೂವಾಗಲಿಕ್ಕೆ, ಚಿಕ್ಕ ಚಿಕ್ಕ ಗಿಡದಲ್ಲೆಲ್ಲ ಹೂವಾಗಲಿಕ್ಕೆ ನಾನಿವತ್ತೊಂದು ಫರ್ಟಿಲೈಸರನ್ನು ಹೇಳ್ತೀನಿ. ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ, ತುಂಬ ದೊಡ್ಡ ದೊಡ್ಡ ಸೈಜಲ್ಲಿ ಹೂ ಬಿಡುತ್ತೆ ಮತ್ತು ಆರೋಗ್ಯವಾಗಿರಲಿಕ್ಕೆ ನಮ್ಮ ಗಿಡ ಆರೋಗ್ಯವಾಗಿರುತ್ತೆ. ನೋಡಿ ಎಷ್ಟು ಹೆಲ್ದಿಯಾಗಿದೆ. ಹೆಲ್ದಿಯಾಗಿ ದೊಡ್ಡ ದೊಡ್ಡ ಸೈಜಲ್ಲಿ ಹೂ ಬಿಡಲಿಕ್ಕೆ ಮತ್ತು ಹೊಸ ಚಿಗುರು ಬರಲಿಕ್ಕೆ ಈ ಫರ್ಟಿಲೈಸರನ್ನು ನೀವು ತಿಂಗಳಿಗೆ ಒಂದು ಸಾರಿನಾದರೂ ಹಾಕಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ದಾಸವಾಳ ಗಿಡಗಳು. ನೋಡಿ ಎಷ್ಟೊಂದು ಹೂ ಬಿಟ್ಟಿದೆ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನಾನು ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ, ಸಿಮೆಂಟಿಂದ ಪಾಟ್ ಮಾಡೋದು ಮತ್ತು ತುಂಬ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಹೇಳಿದ್ದೀನಿ. ಗಾರ್ಡನಿಂಗಲ್ಲಿ ನಾವು ಏನೇನು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಹೇಳಿದ್ದೀನಿ. ಹಾಗಾಗಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಎಲ್ಲ ವಿಡಿಯೋಸ್ ಬರುತ್ತೆ. ನೋಡಿ ದಾಸವಾಳ ಗಿಡಗಳು ಇಷ್ಟೊಂದು ಹೂವಾಗಲಿಕ್ಕೆ ನಾನು ಏನೇನು ಮಾಡಿದ್ದೀನಿ ಅಂತ ಕೆಲವು ವಿಡಿಯೋದಲ್ಲಿ ಹೇಳಿದ್ದೀನಿ, ಇನ್ನು ಕೆಲವು ಹೇಳ್ತಾ ಹೋಗ್ತೀನಿ. ದಾಸವಾಳ ಕಟಿಂಗನ್ನು ಹೇಗೆ ಬೆಳೆಸೋದು ಅಂತ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಅಪ್ಡೇಟನ್ನು ಕೊಡ್ತೀನಿ. ಫ್ರೆಂಡ್ಸ್, ಒಂದು ಲೈಕ್ ಮಾಡಿಬಿಡಿ, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನಿಮಗೆ ಇಷ್ಟ ಆಗಿದೆಯೋ ಇಲ್ವೋ, ಇದೇ ರೀತಿ ವಿಡಿಯೋಸ್ ಮಾಡಬೇಕೋ ಬೇಡವೋ ಅಂತ ನನಗೆ ಗೊತ್ತಾಗುತ್ತೆ. ನೋಡಿ, ಇದು ಅಲೋವೆರಾ. ಎಲ್ಲರ ಮನೆಗಳಲ್ಲೂ ಅಲೋವೆರಾ ಗಿಡ ಇದ್ದೇ ಇರುತ್ತೆ. ಅಲೋವೆರಾ ನಿಮಗೆ ಗೊತ್ತಿರೋ ಹಾಗೆ ತುಂಬಾ ಒಳ್ಳೆಯ ಪೋಷಕಾಂಶಗಳನ್ನು ಹೊಂದಿದೆ. ಇದು ನಮ್ಮ ಗಿಡಗಳಿಗೆ ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡುತ್ತೆ. ನಾವು ಯಾವುದೇ ಕಟಿಂಗನ್ನು ಬೆಳೆಸಬೇಕಾದ್ರೂ ಕೂಡ ಇದರ ಜೆಲ್ಲನ್ನು ಹಚ್ಚಿ ನಾವು ಕಟಿಂಗನ್ನು ಬೆಳೆಸಿದರೆ ತುಂಬ ಚೆನ್ನಾಗಿ ಕಟಿಂಗಲ್ಲಿ ಬೇರು ಬರುತ್ತೆ. ಹಾಗಾಗಿ ಇದು ನಮ್ಮ ಗಿಡಗಳಿಗೆ ಗ್ರೋತ್ ಪ್ರಮೋಟರ್ ಮತ್ತು ಬೇರು ಇಂಪ್ರೂವ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಎಷ್ಟು ಚೆನ್ನಾಗಿ ಈ ಫರ್ಟಿಲೈಸರ್ ಕೆಲಸ ಮಾಡುತ್ತೆ ಅಂದರೆ, ನಾನು ಇಲ್ಲಿ ಏನೇನು ಮಿಕ್ಸ್ ಮಾಡಿದ್ದೀನಿ ಅಂತ ಮುಂದೆ ನೋಡ್ತಾ ಹೋಗಿ, ಅವೆಲ್ಲವೂ ಕೂಡ ನಮ್ಮ ಗಿಡಗಳಿಗೆ ಗ್ರೋತ್ ಪ್ರಮೋಟರ್ ಆಗಿರುತ್ತೆ ಮತ್ತು ತುಂಬಾ ಒಳ್ಳೆಯ ಪೋಷಕಾಂಶ ಇರುವಂಥ ಪದಾರ್ಥಗಳಾಗಿರುತ್ತೆ. ನೋಡಿ, ಇಲ್ಲಿ ನಾನು ಇದು ಬಾರ್ಲಿ ಅಕ್ಕಿನ ತೊಳೆದಿರೋವಂಥ ನೀರು. ಈ ನೀರು ತುಂಬಾ ಪೋಷಕಾಂಶ ಇರುತ್ತೆ. ನೀವು ಅಕ್ಕಿ ತೊಳೆದ ನೀರನ್ನಾದರೂ ತಗೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ, ಗಿಡಕ್ಕೆ ತಂಪನ್ನು ಕೊಡುತ್ತೆ. ಈ ಬೇಸಿಗೆಯಲ್ಲಿ ಹೆಚ್ಚೆಚ್ಚು ಹೀಟ್ ಇರುತ್ತಲ್ಲ, ಹಾಗಾಗಿ ಅದು ಗಿಡಕ್ಕೆ ತಂಪನ್ನು ಕೊಡುತ್ತೆ. ಇದು ಬಾಳೆಹಣ್ಣು. ನಿಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಗಿಡಗಳಿಗೆ ಬಾಳೆಹಣ್ಣು ಒಳ್ಳೆಯ ಪೋಷಕಾಂಶವನ್ನು ಒದಗಿಸುತ್ತೆ.
ಇಲ್ಲಿ ನಾನು ಬಾರ್ಲಿ ತೊಳೆದು ಅಕ್ಕಿಯನ್ನು ತೊಳೆದಿರುವಂಥ ನೀರು, ಬಾಳೆಹಣ್ಣು ಮತ್ತು ಅಲೋವೆರಾ ದಂಟನ್ನು ತೊಗೊಂಡಿದ್ದೀನಿ. ಅವೆಲ್ಲವೂ ನಮ್ಮ ಗಿಡಗಳಿಗೆ ತುಂಬಾ ಒಳ್ಳೆಯ ಪೌಷ್ಟಿಕಾಂಶವನ್ನು ಕೊಡುತ್ತೆ. ಇದನ್ನು ನಾವು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ, ಬಾಳೆಹಣ್ಣು 2 ತೊಗೊಂಡಿದ್ದೀನಿ, ಹಾಗೆ ಅಲೋವೆರಾ ದಂಟನ್ನು ಕೂಡ 2 ತೊಗೊಂಡಿದ್ದೀನಿ. ಇಲ್ಲಿ 2 ಲೀಟ್ರು ಆ ನೀರನ್ನು ತೊಗೊಂಡಿದ್ದೀನಿ. ಈ ಪ್ರಮಾಣದಲ್ಲಿ ನೀವು ತಗೊಳ್ಳಿ, ಯಾವ ಪ್ರಮಾಣದಲ್ಲಿ ತೊಗೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಇದರಲ್ಲಿ ಯಾವುದೂ ನಮ್ಮ ಗಿಡಗಳಿಗೆ ಹಾನಿ ಉಂಟು ಮಾಡಲ್ಲ. ಹಾಗಾಗಿ ಆದರೆ ಸ್ವಲ್ಪ ಅದನ್ನು ಡೈಲ್ಯೂಟ್ ಮಾಡಿ ಹಾಕಬೇಕಾಗತ್ತೆ. ಆಮೇಲೆ ಅದು ಹೇಗೆ ಎಷ್ಟೆಷ್ಟು ಹಾಕಬೇಕು ಅಂತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ಇದನ್ನೆಲ್ಲ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಹಾಕ್ತೀನಿ. ನೀವು ಮಿಕ್ಸಿಗೆ ಹಾಕಿ ರುಬ್ಬಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಹಾಗೆ ಹಾಕ್ತೀನಿ ಇದನ್ನು. ನಾವು ಮಿಕ್ಸಿಗೆ ಹಾಕಿ ರುಬ್ಬಿ ಹಾಕಿದರೆ ಅದರಲ್ಲಿರುವಂಥ ಎಲ್ಲ ರೀತಿಯ ಪೋಷಕಾಂಶಗಳು ಆ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಇಲ್ಲಾಂದರೆ ನಾವು ಇದನ್ನು 3 ದಿವಸ ಹಾಗೇ ಇಡಬೇಕು. ಆಗ ಅದು ಸ್ವಲ್ಪ ಕೊಳೆತ ಹಾಗೆ ಆಗಿ ಅದರೊಳಗಡೆ ಇರುವಂಥ ಪೋಷಕಾಂಶಗಳು ಬಿಟ್ಕೊಳ್ಳುತ್ತೆ. ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ನೋಡಿ, ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಅವನ್ನೆಲ್ಲ ನಾನು ಆ ಬಾರ್ಲಿ ತೊಳೆದಿರುವಂಥ ನೀರಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಅಕ್ಕಿ ತೊಳೆದ ನೀರನ್ನು ಬೇಕಾದರೂ ತೊಗೊಳ್ಳಿ. ನನ್ನ ಹತ್ರ ಬಾರ್ಲಿ ನೀರನ್ನು ತೊಳೆದಿದ್ದೆ, ಹಾಗಾಗಿ ಅದರಲ್ಲಿ ಇತ್ತು. ಬಾರ್ಲಿ ನೀರು ತುಂಬಾ ನಮ್ಮ ದೇಹಕ್ಕೆ ಮತ್ತು ನಮ್ಮ ಗಿಡಗಳಿಗೆ ಎಲ್ಲವಕ್ಕೂ ತುಂಬಾ ಒಳ್ಳೆಯ ಪೌಷ್ಟಿಕಾಂಶನ ಕೊಡುತ್ತೆ ಮತ್ತು ತಂಪನ್ನು ಕೊಡುತ್ತೆ ಇದು. ನೋಡಿ, ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗ ಮಾಡಿ ಎಲ್ಲವನ್ನು ನಾನು ಆ ನೀರೊಳಗಡೆ ಹಾಕ್ತೀನಿ. ಬಾರ್ಲಿ ತೊಳೆದಿರೋ ನೀರಿಗೆ ಹಾಕ್ತೀನಿ. ಎಲ್ಲವನ್ನು ಸ್ವಲ್ಪ ಕಿವುಚಿ ಹಾಕ್ತೀನಿ, ಸ್ವಲ್ಪ ಮಿಕ್ಸ್ ಮಾಡ್ತೀನಿ ಅದನ್ನೆಲ್ಲ. ಯಾಕಂದರೆ ನಾವು ಆಮೇಲೆ ಅದನ್ನು ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಮುಟ್ಲಿಕ್ಕೆ ಹೆಸಿಗೆ ಆಗತ್ತಲ್ಲ, ಹಾಗಾಗಿ ಇವತ್ತೇ ನಾನು ಅದನ್ನು ಸ್ವಲ್ಪ ಚೆನ್ನಾಗಿ ಗಿವುಚ್ಬಿಡ್ತೀನಿ. ಈ ರೀತಿ ಗಿವುಚಿದಾಗ ಅದರೊಳಗಿರುವಂಥ ಲೋಳೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಆ ನೀರೊಳಗಡೆ. ಈ ರೀತಿ ಮಾಡಿ ನಾನು 3 ದಿವಸ, ನೀವು ಒಂದು ದಿವಸನಾದರೂ ಈ ರೀತಿ ಇಡಬೇಕಾಗತ್ತೆ. 3 ದಿನ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಅದರೊಳಗಡೆ ಇರುವಂಥ ಪೋಷಕಾಂಶ ಎಲ್ಲ ಬಿಟ್ಕೊಳ್ಳುತ್ತೆ ಮತ್ತು ಅದು ಚೆನ್ನಾಗಿ ಪರ್ಮೆಂಟೇಷನ್ ಆಗಿರುತ್ತೆ. ಹಾಗಾಗಿ ಹುಳಿ ಬಂದಿರುತ್ತೆ ಅಂತ ಹೇಳ್ತೀವಲ್ಲ, ಹಾಗೆ ಹುಳಿ ಬಂದಾಗ ಅದರೊಳಗಡೆ ಇರುವಂಥ ಪೋಷಕಾಂಶ ಎಲ್ಲ ಡಬಲ್ ಆಗತ್ತೆ, ಅಂದರೆ ಜೀವಾಣುಗಳು ಡಬಲ್ ಆಗತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಲಿಕ್ವಿಡನ್ನಾದರೂ ಫರ್ಮೆಂಟೇಷನ್ ಆದಮೇಲೆ ಹಾಕೋದು ತುಂಬಾ ಒಳ್ಳೆಯದು. ಅದು ಹುಳಿ ಬರೆಸಿ ಹಾಕಿದ್ರೆ ಜೀವಾಣುಗಳು ಹೆಚ್ಚೆಚ್ಚು ಉತ್ಪತ್ತಿಯಾಗಿರುತ್ತೆ ಅದರಲ್ಲಿ. ಆಗ ನಮ್ಮ ಅದನ್ನು ಮಣ್ಣಿಗೆ ಹಾಕಿದಾಗ ಆ ಮಣ್ಣಲ್ಲಿರೋ ಪೋಷಕಾಂಶ ಕೂಡ ಹೆಚ್ಚಾಗತ್ತೆ, ಮಣ್ಣಿನಲ್ಲಿರೋ ಜೀವಾಣುಗಳು ದ್ವಿಗುಣಗೊಳ್ಳುತ್ತೆ. ಹಾಗಾಗಿ ನಾವು ಅದು ಫರ್ಮೆಂಟೇಷನ್ ಆದಮೇಲೆ ಹಾಕಬೇಕು. ನೋಡಿ, ಇಲ್ಲಿ 3 ದಿನ ಆಗಿದೆ, ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ. ಇದನ್ನು ನಾವೀಗ ಗಿಡಗಳಿಗೆ ಹಾಕ್ಬೋದು.
ಇದನ್ನು ನಾನು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರೊಳಗಡೆ ಪೊಟ್ಯಾಷಿಯಮ್, ಕ್ಯಾಲ್ಸಿಯಂ ಮತ್ತು ತುಂಬ ಒಳ್ಳೊಳ್ಳೆ ಮಿನರಲ್ಸ್ಗಳು, ಅಂದರೆ ಇದಕ್ಕೆ ಜೀವಾಣುಗಳು ಹೆಚ್ಚೆಚ್ಚು ಉತ್ಪತ್ತಿಯಾಗಿರುತ್ತೆ. ಹಾಗಾಗಿ ನಾವು ಈ ಗಿಡ ಇದನ್ನು ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಹೊಸ ಚಿಗುರು ಬರಲಿಕ್ಕೆ, ಮೊಗ್ಗು ಉದುರದೇ ಇರೋ ಹಾಗೆ ನೋಡ್ಕೊಳ್ಳಿಕ್ಕೆ ಮತ್ತು ಗಿಡ ಹೆಲ್ದಿಯಾಗಿ ಇರಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇದು ಪೆಸ್ಟಿಸೈಡ್ ಆಗು ಕೆಲಸ ಮಾಡುತ್ತೆ. ಅಲೋವೆರಾ ಪೆಸ್ಟಿಸೈಡ್ ಕೂಡ ಆಗಿರುತ್ತೆ ಇದು. ಹಾಗಾಗಿ ನಮ್ಮ ಬೇರುಗಳು ಚೆನ್ನಾಗಿ ಡೆವಲಪ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಲೋವೆರಾ. ನೋಡಿ, ನಾನು ಇಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ 3 ಲೀಟ್ರ್ ನೀರಿಗೆ 3 ಗ್ಲಾಸಷ್ಟು ಈ ಲಿಕ್ವಿಡನ್ನು ಹಾಕ್ಕೊಳ್ತೀನಿ. ನೋಡಿ, ನೀವು 1 ಲೀಟ್ರ್ ನೀರಿಗೆ 1 ಗ್ಲಾಸಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಒಂದು 25 ml ಆಗುವಷ್ಟು ಆ ಲಿಕ್ವಿಡನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ಹಾಕೋದು ಬೇಡ, ಯಾಕಂದರೆ ನಾವಿಲ್ಲಿ ಅಲೋವೆರಾ ಹಾಕಿರೋದ್ರಿಂದ ಅದರಲ್ಲಿರುವಂಥ ಸ್ವಲ್ಪ ಮಟ್ಟಿಗೆ ತುಂಬ ಹಾಕಿದರೆ ಸ್ವಲ್ಪ ಹಾನಿ ಆಗ್ಬೋದು. ಹಾಗಾಗಿ ನಾವು ಇದಕ್ಕೆ ನೋಡಿ 3 ಮಗ್ಗಾಗುವಷ್ಟು ಹಾಕ್ತೀನಿ, 3 ಕಪ್ಪಾಗುವಷ್ಟು ಹಾಕಿ ಚೆನ್ನಾಗಿ ಬೆರೆಸ್ಕೊಂಡು ಅದನ್ನು ನಾವು ನಮ್ಮ ಗಿಡಗಳಿಗೆ 10 ಇಂಚ್ ಪಾಟಿಗಾದರೆ ಒಂದು ಗ್ಲಾಸನ್ನು ಹಾಕ್ಬೋದು, ಒಂದು 25 ml. ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಯಾಕಂದರೆ ನಾವಿಲ್ಲಿ ಲಿಕ್ವಿಡನ್ನು ಡೈಲ್ಯೂಟ್ ಮಾಡಿ ಹಾಕೋದ್ರಿಂದ ತೊಂದರೆ ಇಲ್ಲ. ಇದು ಆರ್ಗ್ಯಾನಿಕ್ ಆಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಪ್ರಮಾಣ ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ. ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ, ಯಾವುದೇ ರೀತಿ ಕೆಮಿಕಲ್ ಅಲ್ಲದೆ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ. ನೀವು ಇದನ್ನು ನಮ್ಮ ಗಿಡಗಳಿಗೆ, ನೆಲದಲ್ಲಿರೋಂಥ ಗಿಡಗಳಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಬೇಕಾಗತ್ತೆ. ಯಾಕಂದರೆ ಅದು ವಿಶಾಲವಾಗಿ ಬೇರು ಹರಡ್ಕೊಂಡಿರೋದ್ರಿಂದ ನೆಲದಲ್ಲಿರುವಂಥ ಗಿಡಗಳಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಬೇಕಾಗತ್ತೆ. ನೀರಾಗಲಿ ಮತ್ತು ಲಿಕ್ವಿಡ್ ಆಗಲಿ ಗೊಬ್ಬರ ಆಗಲಿ ಯಾವುದಾದ್ರೂ ಅಷ್ಟೇ ನೆಲದಲ್ಲಿರೋ ಗಿಡಗಳಿಗೆ ಹೆಚ್ಚೆಚ್ಚು ಬೇಕಾಗತ್ತೆ. ಪಾಟಲ್ಲಿ ಸೀಮಿತವಾಗಿ ಮಣ್ಣಿರೋದ್ರಿಂದ ಅದಕ್ಕೆ ಸೀಮಿತವಾಗಿ ನಾವು ಲಿಕ್ವಿಡ್ಗಳನ್ನು ಅಥವಾ ನೀರನ್ನಾಗಲಿ ಏನನ್ನಾದರೂ ಸೀಮಿತವಾಗಿ ಹಾಕಬೇಕಾಗತ್ತೆ. ಇದು 12 ಇಂಚ್ ಪಾಟಲ್ಲಿ ಇದೆ. ದಾಸವಾಳ ಗಿಡಗಳು ಸ್ವಲ್ಪ ದೊಡ್ಡ ಪಾಟಲ್ಲೇ ನೆಡಬೇಕಾಗತ್ತೆ. ಈ 12 ಇಂಚ್ ಪಾಟ್ಗೆ 2 ಮಗ್ಗು ಹಾಕ್ತೀನಿ ನಾನು. ನೋಡಿ, ಇಷ್ಟು ಚೆನ್ನಾಗಿ ಹೂವಾಗಿದೆ ದಾಸವಾಳ. ಇದು ನರ್ಸರಿಯಿಂದ ತಂದ ದಾಸವಾಳ. ನನ್ನ ಹತ್ರ 3ರಿಂದ 4 ಮಾತ್ರ ನರ್ಸರಿಯಿಂದ ತಂದ ದಾಸವಾಳ ಇದೆ. ಉಳಿದಿದ್ದೆಲ್ಲ ನಾನು ಕಟಿಂಗಿಂದನೇ ಬೆಳೆಸ್ಕೊಂಡಿರೋದು. ನೋಡಿ, ನಾನಿಲ್ಲಿ ಹ್ಯಾಂಗಿಂಗ್ ಪಾಟಿಗೂ ಕೂಡ ಹಾಕ್ತೀನಿ. ನೋಡಿ, ಇದ್ರ 4ರಿಂದ 5 ಹೂವಾಗಿದೆ. ಪುಟ್ಟ ಗಿಡ, ತುಂಬ ದೊಡ್ಡ ಗಿಡ ಅಲ್ಲ.
ಚಿಕ್ಕ ಹೂ ಗಿಡನೇ. ನಾನು ಹೋದ ವರ್ಷ ಮಳೆಗಾಲದಲ್ಲಿ ಅದನ್ನು ಬೆಳೆಸಿ ನೆಲದಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, 4ರಿಂದ 5 ಹೂವಾಗಿದೆ. ತುಂಬ ಚೆನ್ನಾಗಿ ಹೂವಾಗುತ್ತೆ. ನಾವು ಈ ರೀತಿ ಆರೈಕೆಗಳನ್ನು ಮಾಡ್ತಾ ಬಂದರೆ
ನಿಮ್ಮ ಗಿಡದಲ್ಲೂ ಇದೇ ರೀತಿ ಹೂವಾಗತ್ತೆ, ಮಾಡಿ ನೋಡಿ.
ಈ ವಿಡಿಯೋದಲ್ಲಿ ನಾನು ಇದೊಂದು ಫರ್ಟಿಲೈಸರ್ನ ಹೇಳಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚೆಚ್ಚು ವಿಷಯಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ bye. Thank you for watching.